ಶಾಂತಿ ಯಾಕಂದ್ರೆ ರಾಜ್ಯಾಧ್ಯಕ್ಷರು ಘೋಷಣೆ ಆಗ್ತಾ ಇಲ್ಲಲ್ಲ, ಅದಕ್ಕೆ ಶಾಂತಿ ಇದೆ.
ಹಾ ಹಾ
ಶಾಂತಿ ಅಂದರೆ ಪಾಪ ಇನ್ನೆರಡು ದಿವಸದಲ್ಲಿ ಘೋಷಣೆ ಖಚಿತ, ನಾನೇ ಅಧ್ಯಕ್ಷನಾಗಿ ಮುಂದುವರಿತೇನೆ ಅಂತ ಹೇಳಂಥವ್ರು ಇಡೀ ತ್ರಿಪುರ ನಾಗಾಲ್ಯಾಂಡದು ಬಿ ಜೆ ಪಿ ಅಧ್ಯಕ್ಷರು ಡಿಕ್ಲೇರ್ ಆದವು.
ಹಾ ಹಾ ಹ್ಮ್
ಆದರೆ ಕರ್ನಾಟಕ ಅಂತ ದೊಡ್ಡ ದಕ್ಷಿಣ ಭಾರತದಲ್ಲೇ ಬಿ ಜೆ ಪಿಗೆ ಒಳ್ಳೆಯ ಅವಕಾಶ ಇರುವಂಥ ರಾಜ್ಯದಲ್ಲೇ ಇವತ್ತು ಡಿಕ್ಲೇರ್ ಆಗ್ತಾ ಇಲ್ಲ.
ಹ್ಮ್
ಅದಕ್ಕೆ ಬಿಳೆ ಹಾಕೊಂಡು ಅಡ್ಡಾಡ್ತಾ ಇದ್ದೀನಿ. ಅಧ್ಯಕ್ಷ ಇಳಿತಂದ್ರೆ ಕೇಸರಿ ಹಾಕೊಂಡು ಅಡ್ಡಾಡ್ತೀನಿ.
ಇಳಿದ ಮೇಲೆ ಕೇಸರಿ ಯಾಕೆ ಆಟಾಡ್ತೀರಿ?
ಅವಾಗ ತನಕ ಬಿಳಿನೇನಾ ಸರ್?
ಏ ಹಂಗೇನಿಲ್ಲ, ಆ ಆ ಶರ್ಟಿಗೆ ಯಾವುದು ಜಾಕೆಟ್ ಹೊಂತದ ಅದನ್ನ ಹಾಕೊಂಡು ಅಡ್ಡಾಡ್ತೀನಿ.
ಅವ್ರು ನೀವು ನೋಡ್ರಿ ಚೇಂಜ್ ಆಗ್ತಾರೆ ಅಂತ ಹೇಳಕ ತುಂಬಾ ದಿನ ಆಯ್ತು. ವಿಜಯೇಂದ್ರ ಅವ್ರ ಮೊನ್ನೆ
ಏ ನಾ ಏನು ಹೇಳಿಲ್ಲರಪ್ಪ, ನೀವೇ ಹೇಳ್ತೀರಿ. ಇನ್ನೆರಡು ದಿವಸದಲ್ಲಿ ವಿಜೇಂದ್ರ ಖಚಿತ, ಹೈಕಮಾಂಡ್ ಸಂಪೂರ್ಣ ಸಂತೋಷ, ಇಂಥ ಅಧ್ಯಕ್ಷ ಇಡೀ ಭಾರತದಲ್ಲೇ ಸಿಕ್ಕಿಲ್ಲ, ಅದಕ್ಕೆ ವಿಜೇಂದ್ರ ಗ್ಯಾರಂಟಿ ಅಂತ ನೀವೇ ಒಂದು ದಿವಸ ಹೊಡಿತೀರಿ. ಮರುದಿವಸ ವಿಜೇಂದ್ರಗೆ ಹಿನ್ನಡೆ, ಯತ್ನಾಳಿಗೆ ಮುನ್ನಡೆ ಅಂತ ಮತ್ತೆ ಹೊಡಿತೀರಿ. ಮತ್ತು ವಿಜೇಂದ್ರ ಕಡೆಯಿಂದ ಏನೋ ಬರ್ತದೆ ಭಾರಿ, ಮತ್ತೆ ವಿಜೇಂದ್ರ ಮುನ್ನಡೆ ಅಂತ ಹೊಡಿತೀರಿ.
ಅಲ್ಲ ಈಗ ಏನ್ ಬರ್ತಾ ಹಾ
ಸರ್, ಈಗ ನೀವು ಪಕ್ಷದಲ್ಲಿದ್ದ ಸಂದರ್ಭದಲ್ಲಿ ನಿಮ್ಮ ಸ್ನೇಹಿತರ ಬಳಗ ಒಂದಿತ್ತು ಸರ್. ಆ ಬಳಗದವ್ರನ್ನ ಕರೆದು ಈಗ ಮೀಟಿಂಗ್ ಎಲ್ಲ ಮಾಡ್ತಿದ್ದಾರೆ. ದೆಹಲಿಯಿಂದ ಪ್ರಹ್ಲಾದ್ ಜೋಶಿ ಅವರು ಬಂದು ಉಸ್ತುವಾರಿ ತಗೋತಾ ಇದ್ದಾರೆ. ಏನಕ್ಕೆ ಸರ್ ಇದೆಲ್ಲ ಮಾಡ್ತಿರೋದು?
ಪ್ರಹ್ಲಾದ್ ಜೋಶಿಯವರು ಪಾಪ ಏನಾದರೂ ಮಾಡಿ ವಿಜೇಂದ್ರವನ್ನು ಮುಂದುವರ್ಸ್ಬೇಕಂತ ಉತ್ಸುಕತೆ ಇರ್ಬೋದು, ಅದಕ್ಕೆ ಮಾಡ್ತಾ ಇದ್ದಾರೆ.
ಇದು ಪ್ರಹ್ಲಾದ್ ಜೋಶಿ ಇಂಟ್ರೆಸ್ಟ್ ಮೇಲೆ ನಡ್ತಿರೋ ಸಭೆನಾ?
ಇಲ್ಲ, ಪ್ರಹ್ಲಾದ್ ಜೋಶಿಯವರು ಎಷ್ಟೇ ಆಗಲಿ ವಿಜೇಂದ್ರ ಮ್ಯಾಗೆ ಸಿಂಪತಿ ಇದೆ, ಅವ್ರವರು ಭಾಳ ಆತ್ಮೀಯರದಾರೆ.
ಓಕೆ, ಯಾಕೆ? ಹ್ಮ್
ಅದಕ್ಕೆ ಅವನು ಮು ಹೆಂಗಾದ್ರೂ ಮಾಡಿ ಮುಂದುವರ್ಸ್ಬೇಕಂತ ಮಾಡ್ತಿರ್ಬೇಕು. ನನಗೇನು ಗೊತ್ತಾ,
ಹ್ಮ್ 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 ಈಗ ನೀವು ವಿಜೇಂದ್ರ ಅವ್ರು ಮೊನ್ನೆ ದೆಹಲಿಗೆ ಹೋಗಿದ್ರು, ಹೈಕಮಾಂಡ್ ನಾಯಕರನ್ನೆಲ್ಲ ಭೇಟಿ ಮಾಡಿ ಬಂದಾರಂತೆ.
ಭೇಟಿ ಆಗ್ಲಿಲ್ಲ ರೀ ಯಾರು ಅವರು ಅವ್ರ ಹೈಕಮಾಂಡ್ಗೆ ಅವ್ರು ಭೇಟಿ ಆಗ್ಲಕ್ಕೇನು. ಈಗ ಊರ ಹೊರಗೆ ನಿಂತು ಹೊಯ್ಕೊಳಕ್ಕೆ ಯಾವ ಗೌಡನ ಪರ್ಮಿಷನ್ ಬೇಕು? ಹೊಲ್ದಾಗ ಹೋಗಿ ಹೊಯ್ಕೊಳ್ಬೋದು, ಅದಕ್ಕೇನು ಪರ್ಮಿಷನ್ ಬೇಕಾಗಿಲ್ಲ. ಹಂಗೆ ನನ್ನ ಹೈಕಮಾಂಡ್ಗೆ ಭೇಟಿ ಆಗ್ಲಕ್ಕ ಅಪಾಯಿಂಟ್ಮೆಂಟೇ ಕೊಟ್ಟಿಲ್ಲ, ನೀವಿದ್ರೆ ಹೊಡಿತೀರಪ್ಪ.
ಹ್ಮ್
ಯಡಿಯೂರಪ್ಪಗೂ ಅಪಾಯಿಂಟ್ಮೆಂಟ್ ಕೊಟ್ಟಿಲ್ಲ, ವಿಜೇಂದ್ರ ಕೊಟ್ಟಿಲ್ಲ. ಆದರೆ ನಿಮ್ಮ ಮಾಧ್ಯಮದಾಗ ಮಾತ್ರ ವಿಜೇಂದ್ರ ಹೋದ ತಕ್ಷಣ ಅಮಿತ್ ಶಾ ಅವರು ಎದ್ದು ನಿಂತು ಅವೋ ವಿಜೇಂದ್ರ ಜಿ ಅಂದರು ಅಂತ ಹೊಡಿತೀರಪ್ಪ. ನಾವೇನು ಮಾಡೋಣ? ನಿಮ್ಮ ಮಾಧ್ಯಮದವ್ರದ್ದು ಒಂದು ಪೇಪರ್ ಅಂತರೂ ಅದು ವಿಜೇಂದ್ರ ಕರ್ನಾಟಕ ಅಂತ ಹೆಸರು ಬದಲಾವಣೆ ಮಾಡ್ಕೊಂಡ್ರೆ ಒಳ್ಳೆಯದು.
ಹಾ ಓಕೆ. ಹಾ ಸರ್, ಈಗ ನೀವು ಮುಂಚಿಂದನೂ ಮಾತಾಡ್ತಾ ಇದ್ರಿ, ಈಗಲೂ ಮಾತಾಡ್ತಾ ಇದ್ರಿ. ಆದ್ರೆ ಆಗ ಮಾತಾಡುವಾಗ ಪಾರ್ಟಿ ಒಳಗಡೆ ಇದ್ರಿ, ಈಗ ಪಾರ್ಟಿ ಹೊರಗಡೆ ಇದ್ದೀರಿ. ಹಾಗಾಗಿ ಹ್ಮ್
ಈಗೇನಾದ್ರೆ ಈಗೇನು ನನಗೇನು ಯಾರೇನು ಕೇಳೋರು ಅದಾರ, ಜನ ಅಟ್ಟೆ ಕೇಳೋರು.
ಹಾ
ಯಾವ ಬಿ ಜೆ ಪಿನೂ ನನಗೆ ಹೈಕಮಾಂಡ್ ಇಲ್ಲ, ಏನಿಲ್ಲ.
ಹ್ಮ್
ನಾ ಏನು ಮಾತಾಡಿದ್ದೆ ಜನರೇ ಹಿತದೃಷ್ಟಿಯಿಂದ ಮಾತಾಡ್ತೀನಿ.
ಹ್ಮ್
ಇಲ್ಲಿ ಪಿ ಎಸ್ ಐಗಳು ಇದು ಕೂತಿದ್ರು, ನಾಳೆ ವಿಧಾನಸಭೆಯಲ್ಲಿ ಚರ್ಚೆ ಮಾಡ್ತೀನಿ.
ಹ್ಮ್
ಇವತ್ತು ಬಾಂಗ್ಲಾದೇಶ ಹೊರಗೆ ಹಾಕೋದ್ರ ಬಗ್ಗೆ ಚರ್ಚೆ ಮಾಡ್ತೀನಿ. ಅವಶ್ಯ ಬಿದ್ದರೆ ಕೋರ್ಟಿಗೆ ಹೋಗ್ತೀನಿ.
ಹ್ಮ್
ನಾನು ನನ್ನ ಹೋರಾಟ ನಿಲ್ಲಿಸೋದಿಲ್ಲ, ಯಾರು ಹೇಳಿದ್ರು ನಿಲ್ಲಿಸೋದಿಲ್ಲ. ಯಾರೇ ಬಂದು ನಾನು ಬಡವರು ಇವತ್ತು ಪೊಲೀಸ್ ನೇಮಕಾತಿ ಆಗಬೇಕು, ಏ ಮಿತಿ ಮೀರಿದವ್ರಿಗೂ ಅವಕಾಶ ಕೊಡ್ಬೇಕು, ಅದನ್ನು ಹೋರಾಟ ನಾವು ಮಾಡೋನೆ. ಅದಕ್ಕೇನೀಗ ಪಾರ್ಟಿ ಬೈಂಡಿಂಗ್ ಏನಿಲ್ಲ ನನಗೆ.
ಅಲ್ಲ ಸರ್, ಹಿಂದೆ ನೀವು ಪಾರ್ಟಿಲಿ ಇದ್ದಾಗ ಅಧ್ಯಕ್ಷರ ಬದಲಾವಣೆ ಮಾಡಬೇಕು ಅಂತ ನೀವೇ ಆರಂಭ ಮಾಡಿದ್ರಿ.
ಹ್ಞೂ
ಈಗ ನೀವು ಹೊರಗಡೆ ಇದ್ದೀರಾ, ಅದ್ರ ಪರಿಸ್ಥಿತಿ ಏನಾಗುತ್ತೆ ಮುಂದಕ್ಕೆ?
ಏನಾಗ್ತೈತಿ ನೀವು ನೋಡ್ಲಾಕತ್ತೀರಲ್ರಿ. ಯಾಕೆ ಅನೌನ್ಸ್ ಆಗಲ್ಲ? Nagaland, Mizoram, Sikkim B J P ಅಧ್ಯಕ್ಷರಾದರು. ಹಾಂ, ಯಾರು ಉಳ್ದವನ್ ಹೇಳ್ರಪ್ಪ? ಯಾವ ರಾಜ್ಯ? ಗುಜರಾತ್ ಒಂದಾಗಿಲ್ಲತ್ತ, ಹಾಂ, ಉತ್ತರ ಪ್ರದೇಶ ಆಗಿಲ್ಲ, ಕರ್ನಾಟಕ ಆಗಿಲ್ಲ.
ಗುಜರಾತ್, ಉತ್ತರ ಪ್ರದೇಶ್, ಕರ್ನಾಟಕ.
ಕರ್ನಾಟಕ ಅಂದ್ರೇನು? ಇಡೀ ದಕ್ಷಿಣ ಭಾರತದಲ್ಲೇ ಕರ್ನಾಟಕದಾಗ ಏನಾರೇ ಅಧಿಕಾರಕ್ಕೆ ಬರುವಂಥ ಒಂದು ಒಳ್ಳೆಯ ಬಿ ಜೆ ಪಿಯ ಭದ್ರಕೋಟೆ. ಇಲ್ಲಿ ಒಬ್ಬ ಅಧ್ಯಕ್ಷನ ಮಾಡೋಷ್ಟು ಇಟ್ಟು ಗೊಂದಲ ಯಾಕಾಗೈತಂದ್ರೆ, ಯಾರೂ ವಿಜೇಂದ್ರ ಹಿಂದೆ ಇಲ್ಲ, ಕೇವಲ ಚಿಳ್ಳಿ ಮಿಳ್ಳಿ ಅದಾವು, ಸಂಖ್ಯಾ ಬಾಳೆ ಮಳ್ಳೆ ಅಂತೇಳಿ ಒಂದು ನಾಲ್ಕೈದು ಅದಾವು. ಆ ಮಳ್ಳೆ ಸಂಖ್ಯಾ ಬಾಳೆ ಅಂತ ತೊಗೊಂಡು ಬಿ ಜೆ ಪಿ ಮುಣುಗ್ಲಾಕತ್ತದೆ ಅಂತ ಮ್ಯಾಗಿನವ್ರಿಗೆ ಗುರ್ತಾಗಿದೆ. ಹೊಗಳ ಭಟ್ರಿಂದ ಪಕ್ಷ ಉಳಿದಿಲ್ಲ. ಅದಕ್ಕೆ ವಿಜೇಂದ್ರಜಿ ಆಪ್ ಗರ್ಕೋ ಜಾವತ್ ಹೇಳಬೇಕಾಗ್ಯದ, ಅದು ಹೇಳು ಧೈರ್ಯ ಮಾಡಲಕ್ಕ ಹೇಳ್ತಾರೆ.
ಯಾವ ಬರ್ತೀರಿ ಬಿಜೆಪಿ ನೀವು? ನೀವು ಯಾವ ಬಿಜೆಪಿ ಬರ್ತೀರಿ ಮತ್ತೆ?
ವಿಜೇಂದ್ರ ಹೊರಗೆ ಹಾಕಿದ ಮ್ಯಾಗ, ಇಳಿಸದ ಮ್ಯಾಗ
ಈಗ ಈಗ ನೀವು ಏನಾದ್ರು ಹೊಸ ಪಕ್ಷ ಗಿಕ್ಷ ಕಟ್ಟುವ ಯೋಚನೆ ಇತ್ತು ಅಂತ ಚರ್ಚೆ ಆಗ್ತಾ ಇತ್ತು, ಏನ ಆ ಯೋಚನೆ ಕೈ ಬಿಟ್ಟಿದ್ದೀರಾ?
ಮತ್ತು ಇಂಥ ಭ್ರಷ್ಟ ಕುಟುಂಬನೇ ಬಿ ಜೆ ಪಿ ಮುಂದುವರ್ಸಿದ್ರೆ ನಾನು ವಿಚಾರ ಮಾಡ್ತೀನಿ.
ಕ್ಯಾಂಡಿಡೇಟ್ ಆಗ್ತೀರಿ ಕ್ಷೇತ್ರಗಳಲ್ಲಿ?
ಓ ಎರಡುನೂರ ಇಪ್ಪತ್ನಾಲ್ಕರಿಗೂ ಹಾಕ್ತೀನಿ ನಾ.
ಹಾ ಹಾ.
ಸರ್, ತಾವು ವಿಜಯಲಕ್ಷ್ಮಿ ಹೊತ್ತಿ ಅಲ್ಲ ವಿಜಯದಶಮಿ ಹೊತ್ತಿಗೆ.